ಮತ್ತಧಿಕ ಸಂತೋಷದುಪ್ಪಿನಲ್ಲಿ, ಮತ್ತಧಿಕ ಸಂತೋಷದುಪ್ಪಿನಲ್ಲಿ ಕೌರವ ಧರ್ಮಜಾದಿ ಭಗವತ್ತಮರ ಕರೆ ಕರೆದು ಕರೆ ಕರೆದು ಕರೆ ಕರೆದು ನೋಡಿದ ಮನದ ಮೋಡಿಯಲ್ಲಿ.
ಮತ್ತಧಿಕ ಸಂತೋಷದುಬ್ಬು ಹೆಚ್ಚಾಯಿತು. ಭೀಮ ಬಿದ್ದ, ಬಿದ್ದು ಮಣ್ಣು ಸತ್ತು ಹಾಳಾಗಿ ಹೋದ, ಮಣ್ಣಲ್ಲಿ ಮಣ್ಣಾಗಿ ಹೋದ. ಪಾಪಿ ಮಗ ಎಷ್ಟು ಮಾತಾಡ್ದವ ಅಧಿಕ ಪ್ರಸಂಗಿ. ಈಗ ಹೇಗೆ? ಈಗ ತಲೆ ಎತ್ತುದಿಲ್ಲ, ಮಣ್ಣಲ್ಲಿ ಬಿದ್ದಿದ್ದಾನೆ. ಮತ್ತಧಿಕ ಸಂತೋಷ. ಓ ಮಾವ, ಮಿತ್ರ ಕರ್ಣ, ಯಾರನ್ನು ಕರೆಯುವುದು? ಕರೀಲಿಕ್ಕೆ ಪಾಪ ಯಾರು ಇಲ್ಲ. ನನ್ನವರೆಲ್ಲ ಸತ್ತು ಸ್ವರ್ಗವನ್ನು ಸೇರಿದ್ದಾರೆ. ಹಾಗಿದ್ರೆ ಅಲ್ಲಿದ್ದವರನ್ನ ಕರೆದೆವಂತಾದ್ರೆ ಪ್ರಯೋಜನ ಏನೂ ಆಗ್ಲಿಕ್ಕಿಲ್ಲ. ನಮ್ಮವರಿಗೆ ಸಂತೋಷ ಎನ್ನುವುದಾಗಬೇಕು. ಕೇವಲ ಅವರ ಒಡೆಯನಾಗಿ ನಾನು ಸಂತೋಷ ಪಟ್ಟರೆ ಸಾಕ? ನಮ್ಮವರಿಗೂ ಸಂತೋಷ ಆಗಬೇಕು ಅಂತಾದ್ರೆ ಈ ಭೀಮ ಬಿದ್ದ ಚಂದವನ್ನು ಅವರಿಗೆಲ್ಲ ತೋರಿಸಿಕೊಡಬೇಕು. ಆ ಅಣಕದ ಮೂಲಕವಾಗಿ ಅವರು ಸಮಾಧಾನವನ್ನ ಸಂತೋಷವನ್ನ ಅನುಭವಿಸಬೇಕು. ಹಾಗಿದ್ರೆ ಅವರಿಗಲ್ಲ, ಸತ್ತೋದರ ಕರೆದ ಪ್ರಯೋಜನ ಇಲ್ಲ. ಇಲ್ಲಿ ಇದ್ದು ಸತ್ತವರನ್ನೇ ಕರೆದು ತೋರಿಸ್ಬೇಕು. ಪಾಪ ಒಬ್ರು ತಲೆ ಎತ್ತುದಿಲ್ಲ, ತಂಡ ಎತ್ತುದಿಲ್ಲ. ಪಾಪ ಅರ್ಧ ಹೇಳ್ಬೇಕಾ ಬೇಡವಾ?
ಹೇಳ್ಬೇಕಪ್ಪ.
ನಮ್ಮೊಬ್ಬ ಇಲ್ಲದವ ಪಾಪ ಎಲ್ಲದ.
ಧರ್ಮಜ ಫಲುಗುಣಾದಿಗಳು ತತ್ವಂತದಿ ಕುತಾದಿ ದಿನ ತತ್ವಂತದಿ ಕುತಾದೆ ತಾಧಿ ನೋಡಿರಿ ಧರ್ಮಜ, ನೋಡಿರಿ ಧರ್ಮಜ, ನೋಡಿರಿ ಧರ್ಮಜ ಫಲುಗುಣಾದಿಗಳು,
ನೀವು ನೋಡಿರಿ,
ನೋಡಿರಿ ಧರ್ಮಜ ಫಲುಗುಣಾದಿಗಳು. ಧರ್ಮಜ ನೋಡು,
ಫಲ್ಗುಣ ನೋಡು,
ನಕುಲ ನೋಡು, ಸಹದೇವ ನೋಡು,
ರೂಢಿ
ಅನಿಲ ಜ ಚಂದಗಳು ರೋಡಿಯುತ್ತ ಅನಿಲ ಜ ಅನಿಲ ಜ ಅನಿಲ ಜ ಚಂದಗಳು ಬಿದ್ದ ಚಂದಗಳು.
ಧರ್ಮಜ ನೋಡು,
ಫಲ್ಗುಣ ನೋಡು,
ನಕುಲ ನೋಡು,
ಸಹದೇವ ನೋಡು. ನೋಡಿರಿ ಧರ್ಮಜ ಫಲಗುಣಾದಿಗಳು, ನೋಡಿ ನೋಡಿ.
ಓ ಧರ್ಮರಾಯರು.